ನಮಸ್ಕಾರ ಸ್ನೇಹಿತರೆ, ನಮ್ಮ ನಂಬಿಕೆಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಕೈಲಾಸ ಮಾನಸ ಸರೋವರ ಯಾತ್ರೆ ಇದು ಪವಿತ್ರ ಹಿಂದೂ ಧಾರ್ಮಿಕ ಪ್ರಾಮುಖ್ಯತೆಯನ್ನು ಹೊಂದಿರುವ ಸುಂದರವಾದ ಸ್ಥಳ. ಪ್ರಪಂಚದಾದ್ಯಂತ ಜನರು ಇಲ್ಲಿಗೆ ಬರ್ತಾರೆ. ವಾಸ್ತವವಾಗಿ ಇಲ್ಲಿರುವ ಪ್ರವಾಸಿ ಮತ್ತು ಧಾರ್ಮಿಕ ಸ್ಥಳಗಳು ಜನರಿಗೆ ತುಂಬಾ ಇಷ್ಟವಾಗುತ್ತವೆ. ಹಾಗಾದ್ರೆ ಕೈಲಾಸ ಮಾನಸ ಸರೋವರ ಯಾತ್ರೆ ಅಂದ್ರೇನು? ಅಲ್ಲಿ ಕೈಲಾಸ ಮಾನಸ ಸರೋವರ ಯಾತ್ರೆಯ ಸಮಯದಲ್ಲಿ ಭೇಟಿ ನೀಡಬಹುದಾದ ಹತ್ತಿರದ ಪ್ರವಾಸಿ ಸ್ಥಳಗಳು ಯಾವುವು ಮತ್ತು ಇಲ್ಲಿರುವ ಸಪ್ತರ್ಷಿ ಗುಹೆಗಳ ಮಹತ್ವ ಏನು ಅಂತ ಇಂದಿನ ಸಂಚಿಕೆಯಲ್ಲಿ ನೋಡೋಣ. ಅದಕ್ಕೂ ಮುನ್ನ ನಮ್ಮ ನಂಬಿಕೆಗೆ ನಿಮ್ಮ ಬೆಂಬಲವಿರಲಿ. ಸ್ನೇಹಿತರೆ, ಕೈಲಾಸ ಮಾನಸ ಸರೋವರವನ್ನ ಹಿಂದೂ ಧರ್ಮದ ಪ್ರಮುಖ ಧಾರ್ಮಿಕ ಮತ್ತು ಯಾತ್ರಾ ಸ್ಥಳವೆಂದು ಕರೆಯಲಾಗುತ್ತೆ. ಕೈಲಾಸ ಮಾನಸ ಸರೋವರವು ನೈಸರ್ಗಿಕವಾಗಿ ಮನಮೋಹಕವಾಗಿರುವಂಥದ್ದು. ಈ ಮಾನಸ ಸರೋವರದಲ್ಲಿ ಸ್ನಾನ ಮಾಡುವುದರಿಂದ ಎಲ್ಲ ಜನ್ಮಗಳ ಪಾಪಗಳು ತೊಳೆದು ಮೋಕ್ಷ ಪ್ರಾಪ್ತಿಯಾಗತ್ತೆ ಎಂದು ನಂಬಿಕೆ ಇದೆ. ಈ ಮಾನಸ ಸರೋವರದಲ್ಲಿ ಅನೇಕ ಹಿಂದೂ ದೇವತೆಗಳು ಸ್ನಾನ ಮಾಡಲು ಬರುತ್ತಾರೆಂದು ನಂಬಲಾಗಿದೆ. ಇದರಿಂದಾಗಿ ಈ ಸರೋವರವು ಈಗಾಗಲೇ ಅನೇಕ ದೈವಿಕ ಶಕ್ತಿಗಳ ಕೇಂದ್ರವಾಗಿದೆ. ಈ ಮಾನಸ ಸರೋವರದಲ್ಲಿ ಸ್ನಾನ ಮಾಡಲು ಭಾರತದಿಂದ ಮಾತ್ರವಲ್ಲದೆ ಪ್ರಪಂಚದ ವಿವಿಧ ಭಾಗಗಳಿಂದ ಹೆಚ್ಚಿನ ಸಂಖ್ಯೆಯ ಜನರು ಇಲ್ಲಿಗೆ ಬರ್ತಾರೆ. ಹಿಂದೂ ಧರ್ಮದಲ್ಲಿ ಕೈಲಾಸ ಮಾನಸ ಸರೋವರ ಯಾತ್ರೆಗೆ ವಿಶೇಷವಾದ ಮಹತ್ವವಿದೆ. ಕೈಲಾಸ ಮಾನಸ ಸರೋವರವನ್ನ ಶಿವನ ವಾಸಸ್ಥಾನವೆಂದು ಪರಿಗಣಿಸಲಾಗಿದೆ. ಇದಲ್ಲದೆ ಕೈಲಾಸ ಪರ್ವತವನ್ನ ವಿಶ್ವದ ಅತ್ಯಂತ ಅದ್ಭುತವಾದ ಪರ್ವತವೆಂದು ಪರಿಗಣಿಸಲಾಗಿದೆ. ಕೈಲಾಸ ಮಾನಸ ಸರೋವರ ಯಾತ್ರೆಗೆ ಹೋಗುವ ಎಲ್ಲಾ ಭಕ್ತರು ದೂರದಿಂದಲೇ ಕೈಲಾಸ ಪರ್ವತದ ಪಾದಗಳನ್ನು ಸ್ಪರ್ಶಿಸ್ತಾರೆ. ಯಾಕಂದ್ರೆ ಈವರೆಗೂ ಯಾರಿಗೂ ಅದನ್ನು ಹತ್ತಲು ಸಾಧ್ಯವಾಗಿಲ್ಲ. ಕೈಲಾಸ ಪರ್ವತದ ಎತ್ತರವು ಆರು ಸಾವಿರದ ಆರುನೂರು ಮೀಟರ್ಗಳಿಗಿಂತ ಹೆಚ್ಚು. ಇದು ವಿಶ್ವದ ಅತಿ ಎತ್ತರದ ಪರ್ವತವಾದ ಮೌಂಟ್ ಎವರೆಸ್ಟ್ಗಿಂತಲೂ ಸುಮಾರು ಎರಡು ಸಾವಿರದ ಇನ್ನೂರು ಮೀಟರ್ ಕಡಿಮೆಯಾಗಿದೆ. ಹಾಗಿದ್ರೂ ಈ ಪರ್ವತವನ್ನ ಈವರೆಗೂ ಯಾರೂ ಕೂಡ ಏರಲು ಸಾಧ್ಯವಾಗಲಿಲ್ಲ. ಇದುವರೆಗೆ ಏಳು ಸಾವಿರಕ್ಕೂ ಹೆಚ್ಚು ಜನರು ಮೌಂಟ್ ಎವರೆಸ್ಟ್ ಅನ್ನ ಏರಿದ್ದಾರೆ. ಆದರೆ ಕೈಲಾಸ ಪರ್ವತವು ಇನ್ನೂ ಅಜೇಯವಾಗಿದೆ. ಎಷ್ಟೇ ಪ್ರಯತ್ನ ಪಟ್ಟರೂ ಕೈಲಾಸ ಪರ್ವತವನ್ನ ಇನ್ನೂ ಯಾರೂ ಏರಲು ಸಾಧ್ಯವಾಗಿಲ್ಲ. ಅನೇಕ ಆರೋಹಿಗಳು ಕೈಲಾಸ ಪರ್ವತವನ್ನ ಏರಲು ಅಸಾಧ್ಯವೆಂದು ಹೇಳ್ತಾರೆ. ಅದರಲ್ಲೂ ರಷ್ಯಾದ ಪರ್ವತಾರೋಹಿ ಸರ್ಗೆಲ್ ಸಿಸ್ಟ್ಯಾಕೋವ್, ನಾನು ಪರ್ವತದ ಅತ್ಯಂತ ಸಮೀಪವನ್ನು ತಲುಪಿದಾಗ ನನ್ನ ಹೃದಯ ವೇಗವಾಗಿ ಬಡಿಯಲು ಪ್ರಾರಂಭಿಸಿತು. ಇಲ್ಲಿಯವರೆಗೆ ಯಾರೂ ಏರಲು ಸಾಧ್ಯವಾಗದ ಆ ಪರ್ವತದ ಮುಂದೆ ನಾನು ಇದ್ದೆ. ಆದರೆ ಇದ್ದಕ್ಕಿದ್ದಂತೆ ನಾನು ತುಂಬಾ ಬಲಹೀನನಾಗ್ತಿದ್ದೀನಿ ಅಂತ ಅನಿಸಲು ಶುರುವಾಯಿತು. ಇನ್ನು ಮುಂದೆ ನಾನಿಲ್ಲಿ ಇರಬಾರದು ಎಂಬ ಆಲೋಚನೆ ನನ್ನ ಮನಸ್ಸಿನಲ್ಲಿ ಬರಲು ಪ್ರಾರಂಭಿಸಿತು. ಅದರ ನಂತರ ನಾವು ಕೆಳಗೆ ಬರುತ್ತಿದ್ದಂತೆ ಮನಸ್ಥಿತಿ ಹಗುರವಾಯಿತು ಅಂತ ತಮ್ಮ ಅನುಭವವನ್ನು ದಾಖಲಿಸಿದ್ದಾನೆ. ಇಂತಹ ಕೈಲಾಸ ಪರ್ವತದ ಬುಡದಲ್ಲಿ ನೂರಾರು ಮೈಲಿಗಳಷ್ಟು ಉದ್ದವಿರುವ ಒಂದು ಗುಹೆ ಇದೆ. ಪ್ರಾಚೀನ ಕಾಲದಲ್ಲಿ ಯೋಗಿಗಳು ಅಲ್ಲಿ ಸಮಾಧಿಸ್ಥರಾಗಿ ಧ್ಯಾನಾಭ್ಯಾಸ ಮಾಡುತ್ತಿದ್ದರು ಅಂತ ಹೇಳಲಾಗುತ್ತೆ.
ಗುಹೆಯ ನೂರು ಮೀಟರ್ ಆಳದಲ್ಲಿ ನೂರಾರು ಮಾನವನ ಮೂಳೆಗಳು ಕಂಡುಬಂದಿವೆ ಅಂತ ಕೆಲವು ಪರ್ವತಾರೋಹಿಗಳು ಹೇಳಿದ್ದಾರೆ. ಇನ್ನು ಗುಹೆಯ ಪ್ರವೇಶ ದ್ವಾರದಲ್ಲಿ ಅಸ್ಪಷ್ಟ ಸಂಗೀತದ ನಾದ ಕೇಳಿಸುತ್ತದಂತೆ. ಇದು ತಬಲ ಡಮರುಗ ಒಳಗೊಂಡ ಒಂದು ರೀತಿ ಒಳಹೋಗಲು ನಮಗೆ ಪ್ರೇರೇಪಿಸುತ್ತೆ ಅಂತ ಹೇಳಿದ್ದಾರೆ. ಆದರೆ ವಿಚಿತ್ರ ಅಂದರೆ ಈ ಎಲ್ಲಾ ಶಬ್ದಗಳ ಮೂಲಗಳು ಈವರೆಗೂ ಕಂಡುಬಂದಿಲ್ಲ. ಇಂದಿಗೂ ನಿಗೂಢವಾಗಿ ಉಳಿದಿರುವ ಗುಹೆಯೇ ಸಪ್ತರ್ಷಿ ಗುಹೆ. ಈ ಸಪ್ತರ್ಷಿ ಗುಹೆಗಳನ್ನ ಮಾನಸ ಸರೋವರ ಯಾತ್ರೆಯ ಸಮಯದಲ್ಲಿ ಭೇಟಿ ನೀಡುವ ಸ್ಥಳಗಳಲ್ಲಿ ಒಂದಾಗಿರುವಂಥದ್ದು. ಸಪ್ತರ್ಷಿ ಗುಹೆಗಳು ಸಮುದ್ರ ಮಟ್ಟದಿಂದ ಸುಮಾರು ಆರು ಸಾವಿರ ಮೀಟರ್ ಎತ್ತರದಲ್ಲಿ ನೆಲೆಗೊಂಡಿದೆ. ಈ ಗುಹೆಯು ಶಿವನ ಕಟ್ಟಭಕ್ತರಾದ ಏಳು ಋಷಿಗಳ ನಿವಾಸವಾಗಿದೆ ಎಂದು ನಂಬಲಾಗಿದೆ. ಮಾನಸ ಸರೋವರ ಯಾತ್ರೆಯ ಸಮಯದಲ್ಲಿ ಜನರು ಈ ಧಾರ್ಮಿಕ ಸ್ಥಳಕ್ಕೆ ಭೇಟಿ ನೀಡಲು ಇಷ್ಟಪಡ್ತಾರೆ. ಆದರೆ ಕೈಲಾಸ ಪರ್ವತದ ಅಡಿಯಲ್ಲಿ ನೆಲೆಗೊಂಡಿರುವ ಸಪ್ತ ಋಷಿ ಗುಹೆಗಳು ಅತ್ಯಂತ ಸವಾಲಿನ ಚಾರಣ ಎನಿಸಿಕೊಂಡಿದೆ. ಯಾಕಂದ್ರೆ ಇಲ್ಲಿ ಸುಮಾರು ತೊಂಬತ್ತು ಡಿಗ್ರಿ ಲಂಬವಾಗಿರುವ ಗೋಡೆಯನ್ನ ಹತ್ತಬೇಕು. ಹಾಗೆ ಹತ್ತಿದಾಗ ಮಾತ್ರ ಈ ಗುಹೆಯನ್ನ ತಲುಪಬಹುದು. ಇನ್ನು ಈ ಋಷಿಗಳು ಯಾರು ಅಂತ ನೋಡೋದಾದ್ರೆ, ಕಶ್ಯಪೋತ್ರಿ ಭಾರದ್ವಜೋ ವಿಶ್ವಾಮಿತ್ರೋತ್ ಗೌತಮ್ ಜಮದಗ್ನಿ ವಸಿಷ್ಠಶ್ಚ ಸಪ್ತೈತಿ ಋಷಯಃ ಸ್ಮೃತಾಃ ದಹಂತು ಪಾಪ ಸರ್ವಗ್ರಹಣಾಂತ ವರ್ಧ್ಯಂ ನಮೋ ನಮಃ ಎಂದು ಈ ಶ್ಲೋಕ ವಿವರಿಸುತ್ತೆ. ಅಂದ್ರೆ ಕಶ್ಯಪ, ಅತ್ರಿ, ಭಾರದ್ವಾಜ, ವಿಶ್ವಾಮಿತ್ರ, ಗೌತಮ, ಜಮದಗ್ನಿ, ವಸಿಷ್ಠ ಎಂಬ ಋಷಿಗಳ ಹೆಸರುಗಳನ್ನು ಉಲ್ಲೇಖಿಸಲಾಗಿದೆ. ಅವರ ನಾಮಗಳನ್ನು ಜಪಿಸುವುದರಿಂದ ಎಲ್ಲ ಪಾಪಗಳು ನಾಶವಾಗ್ತವೆ. ಮೊದಲನೆಯವರು ಋಷಿ ಕಶ್ಯಪ ಬ್ರಹ್ಮ ಹಾಗೂ ಮಾನಸಪುತ್ರ ಮರೀಚಿಯ ಪುತ್ರರಾಗಿದ್ದಾರೆ. ಹಿಂದೂ ನಂಬಿಕೆಗಳ ಪ್ರಕಾರ ಋಷಿ ಕಶ್ಯಪನ ವಂಶಸ್ಥರು ಸೃಷ್ಟಿಯ ಹರಡುವಿಕೆಯಲ್ಲಿ ಪ್ರಮುಖ ಪಾತ್ರ ವಹಿಸಿದರು. ಋಷಿ ಕಶ್ಯಪನಿಗೆ ಹದಿನೇಳು ಹೆಂಡತಿಯರಿದ್ರು. ಎಲ್ಲ ದೇವರುಗಳು ಅವನ ಹೆಂಡತಿಯಾದ ಅದಿತಿಯಿಂದ ಮತ್ತು ರಾಕ್ಷಸರು ಅವನ ಹೆಂಡತಿಯಾದ ದಿತಿಯಿಂದ ಹುಟ್ಟಿಕೊಂಡರು ಎಂದು ನಂಬಲಾಗಿದೆ. ಉಳಿದ ಪತ್ನಿಯರಿಂದಲೂ ವಿಭಿನ್ನ ಜೀವಿಗಳು ಹುಟ್ಟಿಕೊಂಡಿವೆ ಎಂದು ನಂಬುತ್ತಾರೆ. ಇನ್ನು ಎರಡನೆಯವರು ಋಷಿ ಅತ್ರಿಮುನಿ. ಅತ್ರಿ ಮಹರ್ಷಿಯನ್ನ ಸತ್ಯಯುಗದಲ್ಲಿ ಬ್ರಹ್ಮನ ಹತ್ತು ಪುತ್ರರಲ್ಲಿ ಒಬ್ಬರೆಂದು ಪರಿಗಣಿಸಲಾಗಿದೆ. ಅನಸೂಯ ಅವರ ಪತ್ನಿ. ನಮ್ಮ ದೇಶದ ಕೃಷಿ ಅಭಿವೃದ್ಧಿಗೆ ಋಷಿ ಅತ್ರಿ ನೀಡಿದ ಕೊಡುಗೆಯನ್ನ ಅತ್ಯಂತ ಪ್ರಮುಖವೆಂದು ಪರಿಗಣಿಸಲಾಗಿದೆ. ಪ್ರಾಚೀನ ಭಾರತದಲ್ಲಿ ಅವರನ್ನ ಶ್ರೇಷ್ಠ ವಿಜ್ಞಾನಿ ಎಂದು ಪರಿಗಣಿಸಲಾಗಿದೆ. ಮೂರನೆಯ ಋಷಿ ಭಾರದ್ವಾಜರು. ಏಳು ಋಷಿಗಳಲ್ಲಿ ಭಾರದ್ವಾಜ ಋಷಿಗಳು ಅತ್ಯುನ್ನತ ಸ್ಥಾನವನ್ನು ಪಡೆದಿದ್ದಾರೆ. ಋಷಿ ಭಾರದ್ವಾಜರು ಆಯುರ್ವೇದ ಸೇರಿದಂತೆ ಹಲವು ಗ್ರಂಥಗಳನ್ನು ಬರೆದಿದ್ದಾರೆ. ಅವರ ಮಗನೇ ದ್ರೋಣಾಚಾರ್ಯ. ನಾಲ್ಕನೆಯವರು ಋಷಿ ವಿಶ್ವಾಮಿತ್ರ. ವಿಶ್ವಾಮಿತ್ರ ಋಷಿ ಮಾತ್ರವಲ್ಲದೆ ರಾಜನೂ ಆಗಿದ್ದ. ಗಾಯತ್ರಿ ಮಂತ್ರವನ್ನ ರಚಿಸಿದವನು ವಿಶ್ವಾಮಿತ್ರ ಋಷಿ. ಋಷಿ ವಿಶ್ವಾಮಿತ್ರನ ತಪಸ್ಸು ಮತ್ತು ಮೇನಕಾ ಅವನ ತಪಸ್ಸು ಮುರಿದ ಘಟನೆ ಬಹಳ ಪ್ರಸಿದ್ಧವಾಗಿದೆ. ತನ್ನ ತಪಸ್ಸಿನ ಬಲದಿಂದ ತ್ರಿಶಂಕುವಿಗೆ ತನ್ನ ಶರೀರದ ಜೊತೆಗೆ ಸ್ವರ್ಗವನ್ನ ಕಾಣುವಂತೆ ಮಾಡಿದ.
ಇನ್ನು ಋಷಿ ಗೌತಮರು. ಋಷಿ ಗೌತಮರ ಪತ್ನಿ ಅಹಲ್ಯ. ಅವರ ಶಾಪದಿಂದ ಅಹಲ್ಯೆ ಶಿಲೆಯಾದಳು. ಶ್ರೀರಾಮನ ಕೃಪೆಯಿಂದ ಅಹಲ್ಯ ತನ್ನ ರೂಪವನ್ನ ಮರಳಿ ಪಡೆದಳು. ಗೌತಮ ಋಷಿ ತನ್ನ ತಪಸ್ಸಿನ ಆಧಾರದ ಮೇಲೆ ಗಂಗಾ ಮಾತೆಯನ್ನ ಬ್ರಹ್ಮಗಿರಿ ಪರ್ವತಕ್ಕೆ ಕರೆತಂದಿದ್ದ. ಹಾಗೆ ಋಷಿ ಜಮದಗ್ನಿ, ಪರಶುರಾಮ ಜಮದಗ್ನಿಯ ಮಗ. ಇವರ ಆಶ್ರಮದಲ್ಲಿ ಹಸುವೊಂದು ಇಚ್ಛಿಸಿದ ಫಲವನ್ನ ಕೊಡ್ತಿತ್ತು. ಅದನ್ನ ರಾಜ ಕಾರ್ತವೀರ್ಯನು ತನ್ನೊಂದಿಗೆ ತೆಗೆದುಕೊಂಡು ಹೋದ. ಪರಶುರಾಮನಿಗೆ ಈ ವಿಷಯ ತಿಳಿದಾಗ ಕಾರ್ತವೀರ್ಯನನ್ನ ಕೊಂದು ಕಾಮಧೇನು ಹಸುವನ್ನ ಆಶ್ರಮಕ್ಕೆ ಕರೆತರ್ತಾನೆ. ಇನ್ನು ನಂತರ ಋಷಿ ವಸಿಷ್ಠರು. ಋಷಿ ವಸಿಷ್ಠರು ರಾಜ ದಶರಥನ ಉಪಕುಲಪತಿಯಾಗಿದ್ದರು. ಅವರ ಮೂಲಕ ರಾಜ ದಶರಥ ನಾಲ್ಕು ಮಕ್ಕಳು ಅಂದ್ರೆ ರಾಮ, ಲಕ್ಷ್ಮಣ, ಭರತ ಮತ್ತು ಶತ್ರುಘ್ನ ಶಿಕ್ಷಣ ಪಡೆದರು. ಅವರ ಕೋರಿಕೆ ಮೇರೆಗೆ ರಾಜ ದಶರಥ ರಾಕ್ಷಸರನ್ನ ಕೊಲ್ಲಲು ಶ್ರೀರಾಮ ಮತ್ತು ಶ್ರೀ ಲಕ್ಷ್ಮಣರನ್ನ ವಿಶ್ವಾಮಿತ್ರ ಋಷಿಯೊಂದಿಗೆ ಆಶ್ರಮಕ್ಕೆ ಕಳುಹಿಸಿದರು. ಪೌರಾಣಿಕ ನಂಬಿಕೆಗಳ ಪ್ರಕಾರ ಕಾಮಧೇನು ಗೋವಿಗಾಗಿ ವಸಿಷ್ಠ ಮತ್ತು ವಿಶ್ವಾಮಿತ್ರರ ನಡುವೆ ಯುದ್ಧ ನಡೀತು. ಇದರಲ್ಲಿ ವಸಿಷ್ಠ ಋಷಿ ವಿಜಯಿಯಾದರು. ಇನ್ನು ಬ್ರಹ್ಮದೇವ ಅಂದ್ರೆ ಬ್ರಹ್ಮಾಂಡದ ಸೃಷ್ಟಿಕರ್ತನೆ ಈ ಏಳು ಋಷಿಗಳ ತಂದೆ ಎಂದು ಪರಿಗಣಿಸಲಾಗಿದೆ. ಅವರ ಮನಸ್ಸಿನಿಂದ ಏಳು ಋಷಿಗಳು ಜನಿಸಿದ್ರು. ಆದ್ದರಿಂದ ಅವರು ಜಗತ್ತಿನಲ್ಲಿ ಜ್ಞಾನ ಮತ್ತು ವಿಜ್ಞಾನವನ್ನು ಹರಡುತ್ತಾರೆ ಅಂತ ಹೇಳಲಾಗಿದೆ. ಇಂದಿಗೂ ಈ ಸಪ್ತ ಋಷಿಗಳು ಧ್ರುವ ನಕ್ಷತ್ರದ ಸುತ್ತ ಸುತ್ತುವ ಸಪ್ತರ್ಷಿ ನಕ್ಷತ್ರಗಳ ರೂಪದಲ್ಲಿ ನಕ್ಷತ್ರಪುಂಜದಲ್ಲಿ ನಮ್ಮ ನಡುವೆ ಜೀವಂತವಾಗಿದ್ದಾರೆ. ಫಾಲ್ಗುಣ ಚೈತ್ರ ಮಾಸದಿಂದ ಶ್ರಾವಣ ಭಾದ್ರ ಮಾಸದವರೆಗೆ ಆಕಾಶದಲ್ಲಿ ಒಟ್ಟು ಏಳು ಸಪ್ತಋಷಿ ನಕ್ಷತ್ರಗಳ ಗುಂಪಿನ ರೂಪದಲ್ಲಿ ಗೋಚರಿಸ್ತಾರೆ. ಏಳು ಋಷಿಗಳ ಜೀವಿತಾವಧಿಯನ್ನ ಅರ್ಥ ಮಾಡಿಕೊಳ್ಳಲು ಮೊದಲನೆಯದಾಗಿ ಬ್ರಹ್ಮನ ಒಂದು ದಿನವನ್ನ ಅರ್ಥ ಮಾಡಿಕೊಳ್ಬೇಕು. ಬ್ರಹ್ಮನ ಒಂದು ದಿನವನ್ನ ಒಂದು ಕಲ್ಪ ಎಂದು ಕರೆಯಲಾಗತ್ತೆ. ಆ ಒಂದು ಕಲ್ಪದಲ್ಲಿ ಒಟ್ಟು ಹದಿನಾಲ್ಕು ಮನುಗಳಿದ್ದಾರೆ. ಈ ಪ್ರತಿಯೊಬ್ಬ ಮನುವಿನ ಅವಧಿಯನ್ನ ಮನ್ವಂತರ ಎಂದು ಕರೆಯಲಾಗತ್ತೆ. ಈ ಮನ್ವಂತರಗಳಲ್ಲಿ ಒಂದೊಂದು ಸಪ್ತ ಋಷಿಗಳಿದ್ದಾರೆ. ವರ್ತಮಾನದ ಕುರಿತು ಹೇಳುವುದಾದರೆ ವೈವಸ್ವತ್ ಮನುವಿನ ಕಾಲವು ನಡೆಯುತ್ತಿದೆ ಮತ್ತು ಈ ಕಾಲದ ಏಳು ಋಷಿಗಳೆಂದರೆ ಕಶ್ಯಪ, ಅತ್ರಿ, ವಸಿಷ್ಠ, ವಿಶ್ವಾಮಿತ್ರ, ಗೌತಮ, ಜಮದಗ್ನಿ ಮತ್ತು ಭಾರದ್ವಾಜ. ಈ ರೀತಿಯಾಗಿ ನಾವು ಏಳು ಋಷಿಗಳ ಆಯುಷ್ಯವು ಮನ್ವಂತರವನ್ನು ಆಧರಿಸಿದೆ ಎಂದು ಹೇಳಬಹುದು. ನಾವು ವೈದಿಕ ಇತಿಹಾಸ ನೋಡಿದ್ರೆ ನಮ್ಮ ಧಾರ್ಮಿಕ ಗ್ರಂಥಗಳು ಜ್ಞಾನ, ಆಯುಧಗಳು, ಖಗೋಳಶಾಸ್ತ್ರ, ಜ್ಯೋತಿಷ್ಯಶಾಸ್ತ್ರ, ವಾಸ್ತು, ಯೋಗ, ವಿಜ್ಞಾನ, ಭಾಷೆ ಮತ್ತು ನಡವಳಿಕೆಗೆ ಋಷಿಗಳು ಕೊಡುಗೆ ನೀಡಿದ್ದಾರೆ ಎಂಬುದು ನಮಗೆ ಸ್ಪಷ್ಟವಾಗಿ ತಿಳಿಯುತ್ತೆ. ಇದೇ ಕಾರಣಕ್ಕಾಗಿ ಪ್ರಾಚೀನ ಕಾಲದಲ್ಲಿ ಋಷಿಗಳು ಮತ್ತು ಸಂತರಿಗೆ ರಾಜರಿಗಿಂತ ಹೆಚ್ಚಿನ ಸ್ಥಾನವನ್ನು ನೀಡಲಾಯಿತು. ಹಿಂದೂ ಧರ್ಮದಲ್ಲಿ ದೇವರು ನೀಡಿದ ಸೂಚನೆಗಳ ಪ್ರಕಾರ ಸಪ್ತರ್ಷಿಗಳು ಭೂಮಿಯ ಮೇಲೆ ಒಳ್ಳೆಯದು ಮತ್ತು ಕೆಟ್ಟದರ ಸಮತೋಲನವನ್ನು ಕಾಪಾಡುವ ಮೂಲಕ ಬ್ರಹ್ಮಾಂಡದ ಕಾರ್ಯನಿರ್ವಹಣೆಯಲ್ಲಿ ತಮ್ಮ ಪಾತ್ರವನ್ನು ವಹಿಸ್ತಾರೆ. ನಮ್ಮ ವೇದಗಳಲ್ಲಿ ಸಪ್ತಋಷಿಗಳನ್ನ ವೈದಿಕ ಧರ್ಮದ ರಕ್ಷಕರೆಂದು ಕರೆಯಲಾಗಿದೆ. ಇಂದಿಗೂ ಆ ಋಷಿಗಳು ನಮ್ಮ ಮಧ್ಯೆ ಇದ್ದಾರೆ ಅಂತ ಹೇಳಲಾಗತ್ತೆ. ಅದರಲ್ಲೂ ಏಳು ಋಷಿಗಳು ಅಂದ್ರೆ ಸಪ್ತರ್ಷಿಗಳು ಇವತ್ತಿಗೂ ನಮ್ಮ ಮಧ್ಯೆಯೇ ಜೀವಿಸ್ತಿದ್ದಾರೆ ಅಂತ ನಮ್ಮ ಪುರಾಣಗಳಲ್ಲಿ ಉಲ್ಲೇಖವಿದೆ.
ಇದು ಕೈಲಾಸ ಪರ್ವತದ ಸಪ್ತರ್ಷಿ ಗುಹೆ ಬಗ್ಗೆ ಒಂದಷ್ಟು ಮಾಹಿತಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ನಿಮ್ಮ ಆರೋಗ್ಯದ ಕಡೆ ಗಮನವಿರಲಿ. Take care. ನಮಸ್ಕಾರ.